ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು. ಸಿಟಿ ರವಿ ಅಶ್ಲೀಲ ಪದ ಬಳಕೆ ಖಂಡಿಸಿ ಮಹಿಳಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ. ಸಿಟಿ ರವಿ ಬಂಧನ ಖಂಡಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಬಿಜೆಪಿ ಪ್ರತಿಭಟನೆ. ಮತ್ತು ಕೇಂದ್ರ ಸಚಿವ ಸಂಪುಟದಿಂದ ಅಮಿತ್ ಶಾ ವಜಾಕ್ಕೆ ಆಗ್ರಹಿಸಿ ದಲಿತ ಜನಪರ ಚಳುವಳಿಗಳ ಒಕ್ಕೂಟದಿಂದ ಪ್ರತಿಭಟನೆ. ವಾರ್ತೆಗಳ ವಿವರ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಬಳಸಿರುವ ಅವಾಚ್ಯ ಪದವನ್ನು ಖಂಡಿಸಿ ಕಾಂಗ್ರೆಸ್ ಕಚೇರಿ ಎದುರು ಮಹಿಳಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ತಾರಾ ಚಂದನ್ ಮಾತನಾಡಿ, ಸಿಟಿ ರವಿ ಅವರು ಬಿಜೆಪಿ ಸರ್ಕಾರದಲ್ಲಿ ಹಲವು ಹುದ್ದೆಗಳನ್ನು ಅಲಂಕರಿಸಿ ಜನಪ್ರತಿನಿಧಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಆದರೆ ಅವರು ಮಹಿಳೆಯರ ಬಗ್ಗೆ ಅಸಹಾಯಕರ ಪದ ಬಳಕೆ ಮಾಡುವುದು ಮಹಿಳೆಯರಿಗೆ ಅವರು ತೋರಿಸುವ ಗೌರವವನ್ನು ಸೂಚಿಸುತ್ತದೆ. ತುಂಬಿದ ಸಭೆಯಲ್ಲಿ ಸಚಿವ ಸಂಪುಟದ ಸದಸ್ಯರಾಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಅವಾಚ್ಯ ಪದ ಬಳಸಿರುವ ಅವರ ಸಂಸ್ಕೃತಿಯನ್ನು ತೋರಿಸುತ್ತದೆ. ಬೇಟಿ ಬಚಾವ್ ಬೇಟಿ ಪಡಾವ್ ಎಂಬ ಮಾತುಗಳನ್ನು ಆಡುವ ಅವರದೇ ಪಕ್ಷದ ಪ್ರಧಾನಿ ಅವರು ಸಿಟಿ ರವಿ ಅವರ ಮಾತುಗಳಿಗೆ ಉತ್ತರ ನೀಡಬೇಕು. ಕೂಡಲೇ ಕೇಂದ್ರ ಸರ್ಕಾರ ಅವರ ಎಂಎಲ್ಸಿ ಸ್ಥಾನವನ್ನು ಹಿಂಪಡೆಯಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಎಂ ಎಲ್ ಸಿಯ ಕೊಳಕುಬಾಯಿಯ ಸಿ ಟಿ ರವಿ ಅವರು ಅವಾಚ್ಯ ಶಬ್ದಗಳನ್ನು ನಿಂದಿಸಿದ್ದಾರೆ. ಅವರು ಮಹಿಳೆಯರಿಗೆ ಕೊಡ್ತಿರುವಂತಹ ಗೌರವ ಏನು ಅಂತ ಹೇಳಿ ನಾವು ಇವತ್ತು ಕೇಂದ್ರ ಸರ್ಕಾರದಲ್ಲಿರುವಂತಹ ಮೋದಿ ಅವರಿಗೆ ಕೇಳಬೇಕಾಗಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿದಂತಹ ಈ ನಾಯಕರು ಇವತ್ತು ಒಬ್ಬ ಸಚಿವೆಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಗೆ ತನ್ನ ಕೊಳಕು ಬಾಯಿಂದ ಉಪಯೋಗಿಸಿರುವಂತಹ ಭಾಷೆಯಲ್ಲಿ ಮಹಿಳೆಯರಿಗೆ ಗೌರವ ಸಿಗಕ್ಕೆ ಸಾಧ್ಯನಾ? ರಾಜ್ಯ ಅಲ್ಲ, ಇಡೀ ದೇಶದ ಮಹಿಳೆ ಇವತ್ತು ತಲೆ ತಗ್ಗಿಸುವಂತಹ ಒಂದು ಸ್ಥಿತಿ ಬಂದಿದೆ. ಇಂತಹ ವ್ಯಕ್ತಿಗೆ ಸೋಲ್ಸಿದ್ರು ಚಿಕ್ಕಮಗಳೂರಲ್ಲಿ. ಆದ್ರೆ ಅದೇ ಬಿಜೆಪಿಯ ಒಂದು ಕೇಂದ್ರದ ನಾಯಕರು ಆತನ ಎಂ ಎಲ್ ಸಿ ಮಾಡಿ ಮತ್ತೆ ಕಳಿಸ್ತಾರೆ. ಯಾಕೆ ಇಂಥ ಕೊಳಕು ಬಾಯಿನ ಇಟ್ಕೊಂಡು ನೀನು ಮಹಿಳೆಯರಿಗೆ ಮತ್ತೆ ಜನತೆಗೆ ಕೆಟ್ಟದಾಗಿ ಭಾಷೆ ಮಾತಾಡುವಂತನ ನಿಮ್ಮ ಸಂಸ್ಕೃತಿನೇ ಅದಾಗ್ಬಿಟ್ಟಿದೆ. ಈ ಹಿಂದೆನೂ ಸಿ ಟಿ ರವಿ ಅವರು ಮುಖ್ಯಮಂತ್ರಿಯವ್ರ ಬಗ್ಗೆ ಬೇರೆಯವ್ರ ಬಗ್ಗೆ ಮಾತಾಡಿದ್ದು ಎಷ್ಟೊಂದು ಕೀಳಾಗಿ ನಡ್ಕೊಂಡಿದ್ರು ಅಂತ ಜನತೆಗೆಲ್ಲ ಗೊತ್ತಿರುವಂಥ ವಿಷಯ. ಇದನ್ನೆಲ್ಲ ನೋಡೆಯ ಚಿಕ್ಕಮಗಳೂರಲ್ಲಿ ಅವ್ರನ್ನ ಸೋಲ್ಸಿದ್ದು. ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದೀವಿ, ಈ ತಕ್ಷಣ ಕೇಂದ್ರದ ನಾಯಕರು ಎಂ ಎಲ್ ಸಿ ಪದದಿಂದ ಅವರಿಗೆ ಇಳಿಸಲೇಬೇಕು.
ಯಾಕೆ ಅಂತ ಹೇಳಿದ್ರೆ ಅವ್ರು ರಾಜೀನಾಮೆ ತಗೊಳ್ದಲ್ಲ, ಅವ್ರನ್ನೇನಾದ್ರೂ ಮುಂದುವರ್ಸಿದ್ರೆ ಇಲ್ಲಿಯ ಏನು ಮಹಿಳೆಯರಿದ್ದಾರೆ ಅಟ್ಟಾಡಿಸ್ಕೊಂಡು ಹೊಡಿತಾರೆ ಸಿ ಟಿ ರವಿ ಅವ್ರಿಗೆ. ಮಹಿಳೆಯರ ಬಗ್ಗೆ ಸ್ವಲ್ಪ ಒಳ್ಳೆ ಭಾವನೆಗಳು ಇಟ್ಕೊಳ್ರಿ. ನಿಮ್ಮನೇಲೂ ಮಹಿಳೆಯರುಗಳಿದ್ದಾರೆ, ನಿಮ್ ಸುತ್ತಲೂ ಮಹಿಳೆಯರಿದ್ದಾರೆ, ನಿಮ್ ಪಕ್ಷದಲ್ಲೂ ಮಹಿಳೆಯರಿದ್ದಾರೆ. ಇಂತಿಂತಹ ಅವಾಚ್ಯ ಶಬ್ದಗಳನ್ನ ಬಳಸಕ್ಕೆ ನಾಚಿಕೆ ಆಗಲ್ವಾ? ಇಂಥವ್ರನ್ನ ಎಂ ಎಲ್ ಸಿ ಮಾಡಿ ಕೊಟ್ಟಿರ್ಬೋದು, ಯಾವ ರೀತಿ ಜನತೆ ಜೊತೆ ನಡ್ಕೊಂಡಿರ್ಬೋದು ಇವರು, ಅನುಮಾನ ಬರುತ್ತೆ. ಇವ್ರಿಗೆ ಕೇಂದ್ರದ ಕುಮ್ಮಕ್ಕಿದೆ. ಮಹಿಳೆಯರ ಬಗ್ಗೆ ಅವಾಚ್ಯವಾಗಿ ಮಾತಾಡೋದೇ ಅವ್ರ ಅಭ್ಯಾಸ, ಗೌರವನೇ ಇಲ್ಲ. ಹಾಗಾಗಿ ನಾವಿಲ್ಲಿ ಆಗ್ರಹ ಮಾಡ್ತಾ ಇದೀವಿ, ಈ ತಕ್ಷಣದಲ್ಲಿ ಅವ್ರನ್ನ ವಜಾಗೊಳಿಸಬೇಕು. ಇಂತಹ ವ್ಯಕ್ತಿನ M L M L C ಸ್ಥಾನದಲ್ಲಿ ನಾವು ನೋಡೋಕೆ ಇಷ್ಟಪಡೋದಿಲ್ಲ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರುತಿ, ಪಾರ್ವತಿ, ಕಮಲಮ್ಮ, ವಸಂತ, ಸರೋಜ, ನೇತ್ರ, ಮಂಜುಳಾಬಾಯಿ, ರಘು ದಾಸರಕೊಪ್ಪಲು, ಕಬ್ಬಲ್ಲಿ ರಾಮಚಂದ್ರ, ಅಬ್ದುಲ್ ಕಯಾಂ, ಚಂದ್ರು, ಶೇಖರ್, ವಿಜಯ್ ಕುಮಾರ್, ಮಲ್ಲಿಗೆವಾಳ್ ದೇವಪ್ಪ ಇತರರು ಹಾಜರಿದ್ದರು. ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಮಾನಕರ ಮಾತುಗಳನ್ನಾಡಿರುವ ಕೇಂದ್ರ ಸರ್ಕಾರದ ಗೃಹ ಸಚಿವ ಅಮಿತ್ ಶಾ ಅವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸಿ ಬಂಧಿಸುವಂತೆ ಆಗ್ರಹಿಸಿ ದಲಿತ ಜನಪರ ಚಳುವಳಿಗಳ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಿದರು. ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಎಂ ಸೋಮಶೇಖರ್ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಆಡಿರುವ ಅವಮಾನಕರ ಮಾತುಗಳು ಅತ್ಯಂತ ಖಂಡನೀಯವಾದುದು. ಈ ಮಾತುಗಳು ಅಮಿತ್ ಶಾ ಅವರ ಮನುವಾದಿ ಮನಸ್ಥಿತಿಯನ್ನು ಎತ್ತಿ ತೋರುತ್ತದೆ ಹಾಗೂ ಅವರು ಹಿಂದೆಯೂ ಈಗಲೂ ಮುಂದೆಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಒಪ್ಪಿಕೊಳ್ಳುವುದಿಲ್ಲ ಎಂಬುದನ್ನು ಸಾಬೀತಾಗುತ್ತದೆ. ಇಂತಹ ಮನುವಾದಿ ಮನಸ್ಥಿತಿಯ ಅಮಿತ್ ಶಾ ಭಾರತದ ಗೃಹ ಸಚಿವರಾಗಿ ಮುಂದುವರಿದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಮತ್ತು ಅವರ ಆಶಯಗಳಿಗೆ ವಿರೋಧವಾಗುತ್ತದೆ ಹಾಗೂ ಭಾರತದ ಸಂವಿಧಾನದ ಮೂಲ ತತ್ವಗಳಿಗೆ ಧಕ್ಕೆಯಾಗುತ್ತದೆ. ಸಂವಿಧಾನ ವಿರೋಧಿ ಮನುವಾದಿ ಅಮಿತ್ ಶಾ ಅವರನ್ನು ಕೂಡಲೇ ಕೇಂದ್ರ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಹಾಗೂ ಸಂವಿಧಾನ ಮತ್ತು ಸಂವಿಧಾನ ಶಿಲ್ಪಿಯನ್ನು ಅವಮಾನಿಸಿದ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಬಂಧಿಸಬೇಕೆಂದು ಆಗ್ರಹಿಸಿದರು.
ಇವತ್ತು ಕೇಂದ್ರ ಸರ್ಕಾರವನ್ನು ಆಳ್ವಿಕೆ ಮಾಡ್ತಿರ್ತಕ್ಕಂಥ ಬಿ ಜೆ ಪಿ ನೇತೃತ್ವದ ಸರ್ಕಾರದ ನರೇಂದ್ರ ಮೋದಿ ಅವರ ಸಚಿವ ಸಂಪುಟದಲ್ಲಿ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅಂತ ಅಯೋಗ್ಯ ಒಬ್ಬ ಗೃಹ ಮಂತ್ರಿ ಇವತ್ತು ಸಂವಿಧಾನದ ಚೌಕಟ್ಟಿನಲ್ಲಿ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಇವತ್ತು ದನ ಕಾಯಬೇಕಾದಂಥ, ಕುರಿ ಕಾಯಬೇಕಾದಂಥ ಒಬ್ಬ ಅಮಿತ್ ಶಾ ರವರು ಇವತ್ತು ಅಮಿತ್ ಶಾ ರವರು ಇವತ್ತು ಇವತ್ತು ಕೇಂದ್ರ ಗೃಹ ಮಂತ್ರಿ ಆಗಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನನೇ ಕಾರಣ. ಆದರೆ ಅದನ್ನು ಮರೆತು, ಅಂಬೇಡ್ಕರ್ ಅವರನ್ನು ಮರೆತು ಅಂಬೇಡ್ಕರ್ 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 ಅಂತ ಏನು ಧ್ಯಾನ ಮಾಡ್ತೀರಿ, ಅವ್ರ ಬಗ್ಗೆ ಉಪವಚನ ಹೇಳ್ತೀರಿ. ದಯಮಾಡಿ ಅದನ್ನ ಬಿಟ್ಟು ದೇವರ ಹೆಸರು ಹೇಳ್ಕೊಂಡ್ರೆ ನಿಮಗೆ ಸ್ವರ್ಗ ಸಿಗುತ್ತೆ ಅಂತ ಹೇಳ್ತಾರೆ ಅಂತಂದರೆ ಅವನಂಥ ಸಂವಿಧಾನ ವಿರೋಧಿ ಅಯೋಗ್ಯ ಇವತ್ತು ನಿಜವಾಗ್ಲೂ ಅಮಿತ್ ಶಾ ಅವ್ರನ್ನ ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಬೇಕು.
ಅವನು ಗೃಹ ಮಂತ್ರಿ ಆಗಲಿಕ್ಕೆ ಅರ್ಹನಿಲ್ಲ. ಇಡೀ ದೇಶದ ರಕ್ಷಣೆಯನ್ನು ಮಾಡಲಿಕ್ಕೆ ಅವನು ನಾಲ ನಾಲಾಯಕಿದ್ದಾನೆ ಅಂತ ಒಬ್ಬ ಗೃಹ ಮಂತ್ರಿ ನಾಲಾಯಕಿರ್ತಕ್ಕಂಥ ಗೃಹ ಅಮಿತ್ ಶಾ ಅವರನ್ನ ಕೂಡಲೇ ಸಚಿವ ಸಂಪುಟ ವಜಾಪಟ್ಟು ವಜಾಗೊಳಿಸಿ ಕೂಡಲೇ ಅವರನ್ನು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಅಂತೇಳಿ ಇವತ್ತು ದೇಶಾದ್ಯಂತ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ಮಾಡೋದ್ರ ಮೂಲಕ ನಾವು hassan ಜಿಲ್ಲೆಯಲ್ಲಿ ಇವತ್ತು ಒತ್ತಾಯ ಮಾಡ್ತೀವಿ.
ಪ್ರತಿಭಟನೆಯಲ್ಲಿ ಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್, ದಲಿತ ಹಿರಿಯ ಮುಖಂಡ ಎಚ್ ಕೆ ಸಂದೇಶ್, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಎಂ ಸೋಮಶೇಖರ್, ಹಿರಿಯ ರಂಗಕರ್ಮಿ ಪ್ರಸಾದ್ ರಕ್ಷಿದಿ, ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ ಟಿಆರ್ ವಿಜಯಕುಮಾರ್, ದಸಂಸ ಅಂಬೇಡ್ಕರ್ ವಾದ ರಾಜ್ಯ ಸಂಘಟನಾ ಸಂಚಾಲಕ ಈರೇಶ್ ಹಿರೇಹಳ್ಳಿ, ದಲಿತ ಹಿರಿಯ ಮುಖಂಡರಾದ ಕೃಷ್ಣದಾಸ್, ರಾಜಶೇಖರ್, ಡಿಎಚ್ಎಸ್ ಸಂಚಾಲಕ ಎಂಜಿ ಪೃಥ್ವಿ, ಸಂವಿಧಾನ ಓದೋ ಅಭಿಯಾನದ ರಾಜು ಗೋರೂರು, ಅಜಾಟಿಪ್ಪು ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಮುಬಶೀರ್ ಅಹಮದ್, ಎಸ್ಎಫ್ಐ ಜಿಲ್ಲಾ ಕಾರ್ಯದರ್ಶಿ ರಮೇಶ್, ಹಿರಿಯ ಕಲಾವಿದ ಗ್ಯಾರಂಟಿ ರಾಮಣ್ಣ ಇತರರು ಹಾಜರಿದ್ದರು. ಸುವರ್ಣಸೌಧದಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಮೇಲೆ ಕಾಂಗ್ರೆಸ್ ಸರ್ಕಾರ ಗೂಂಡಾಗಿರಿ ಪ್ರದರ್ಶನ ಮಾಡಿದೆ ಎಂದು ಆರೋಪಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಿಲ್ಲಾ ಬಿಜೆಪಿ ವತಿಯಿಂದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ ಮಾತನಾಡಿ, ಬೆಳಗಾವಿ ಅಧಿವೇಶನದಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಿರುವ ಹಲ್ಲೆ ಖಂಡನೀಯ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ದ್ವೇಷದ ರಾಜಕಾರಣ ಮಾಡುತ್ತಿದೆ. ಸಿಟಿ ರವಿ ವಿರುದ್ಧ ಸಮಗ್ರವಾಗಿ ತನಿಖೆ ಮಾಡಿ ಬಂಧನ ಮಾಡಬೇಕಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಏಕಾಏಕಿ ಅವರನ್ನು ಬಂಧಿಸಿ ಕಿರುಕುಳ ನೀಡಿದ್ದಾರೆ ಎಂದು ಹೇಳಿದರು.
ಕಾಂಗ್ರೆಸ್ ಸರ್ಕಾರ ಈಗಾಗಲೇ ನೋಡಿದಾಗೆ ಕಳೆದ ಎರಡು ವರ್ಷದಿಂದ ಜನಗಳ ಹಕ್ಕನ್ನು ಒಯ್ಯುತ್ತಾ ಈಗ ಈಗಾಗಲೇ ಜನಪ್ರತಿನಿಧಿಗಳ ಹಕ್ಕನ್ನು ಸಹ ಕಿತ್ತುಕೊಂಡಿದ್ದಾರೆ. ನಿನ್ನೆ ನಡೆದಂಥ ಬೆಳಗಾಂ ಸದನದಲ್ಲಿ ಕಲ್ಲೋಲ ಕಲ್ಲೋಲಾಗಿ ನಮ್ಮ ಸಿ ಟಿ ರವಿ ಮೇಲೆ ಹಲ್ಲೆ ಮಾಡಿ ಅದನ್ನು ಸಹ ಸರ್ಕಾರ ಯಾವುದೇ ಸ ಪೊಲೀಸವರು ಅದನ್ನು ವಿಚಾರಣೆ ಮಾಡದೆ ಏಕಾಏಕಿ ಯಾವುದೋ ಒಂದು ದುರುದ್ದೇಶದಿಂದ ಸಿ ಟಿ ರವಿಯವನ್ನ ರಾತ್ರಾತ್ರಿ ಬಂಧನ ಮಾಡಿದ್ದಾರೆ. ಈಗಾಗಲೇ ನಾವೆಲ್ಲ ಮಾಧ್ಯಮ ಮುಖಾಂತರ ನೋಡಿರ್ಬೋದು, ಅವರನ್ನ ಎಲ್ಲೆಲ್ಲೋ ಕರೆದುಕೊಂಡು ಜೀಪಲ್ಲಿ ಕರೆದುಕೊಂಡು ಹೋಗಿ ಅವರನ್ನ ಯಾವುದೇ ಒಂದು ಚಿಕಿತ್ಸೆ ಮಾಡದೆ ವಿನಾಕಾರಣ ಚಿತ್ರಹಿಂಸೆ ಕೊಟ್ಟು ಅವರನ್ನ ಇವತ್ತು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ನಾವು ನಟ್ ತಿಳ್ಕೋಬೇಕು ಜನಗಳೇ, ಈ ದಿನ ಸರ್ಕಾರ, ಕರ್ನಾಟಕ ಸರ್ಕಾರ ಯಾವುದೇ ಒಂದು ಜನಗಳ ಹಕ್ಕುಗಳನ್ನ ಮಂಡಿಸದಿರುವಂತ ಅದನ್ನ ತ್ಯಜಿಸುವಂತ ಮಾಡುವಂತ ಈ ಸರ್ಕಾರ ಗುಂಡಾಗಿರಿಯಾಗಿ ವರ್ತಿಸದೆ ಸಿದ್ದರಾಮಯ್ಯ.
ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಗಿರೀಶ್, ವೇಣುಗೋಪಾಲ್, ಮಾಜಿ ನಗರಸಭಾ ಅಧ್ಯಕ್ಷ ಆರ್ ಮೋಹನ್, ಚಂದ್ರಕಲಾ, ಶೋಭಾ ಇತರರು ಹಾಜರಿದ್ದರು. hassan ವೈದ್ಯಕೀಯ ಮಹಾವಿದ್ಯಾಲಯದ ಆವರಣದಲ್ಲಿ ಅಂತಾರಾಷ್ಟ್ರೀಯ ವಿಕೋಪ ತಗ್ಗಿಸುವ ದಿನದ ಅಂಗವಾಗಿ ಜಿಲ್ಲಾ ಪಂಚಾಯತ್, ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಿಗಳ ನಿಯಂತ್ರಣ ಅಧಿಕಾರಿ ಕಚೇರಿ ಹಾಗೂ ಅಗ್ನಿಶಾಮಕ ದಳದ ವತಿಯಿಂದ ಅಗ್ನಿ ಅವಘಡಗಳ ಸಂರಕ್ಷತಾ ಬಗ್ಗೆ ಪ್ರಾತ್ಯಕ್ಷಿತೆ ನಡೆಯಿತು.
ಹಿಮ್ಸ್ ಭದ್ರತಾ ಸಿಬ್ಬಂದಿ ಹಾಗೂ ವೈದ್ಯಕೀಯ ಸಿಬ್ಬಂದಿಗಳಿಗೆ ಅಗ್ನಿ ಅವಘಡಗಳಾದಾಗ ಅನುಸರಿಸಬೇಕಾಗಿರುವ ಸುರಕ್ಷತಾ ಕ್ರಮಗಳು ಹಾಗೂ ಅಗ್ನಿಶಾಮಕ ದಳದ ಕರ್ತವ್ಯಗಳ ಬಗ್ಗೆ ವಿವರಿಸಿದರು. ಯಾವುದೇ ಸಂದರ್ಭದಲ್ಲಿ ಅಗ್ನಿ ಅವಘಡಗಳಾದಾಗ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳುವುದರ ಜೊತೆಗೆ ಇತರರನ್ನೂ ರಕ್ಷಣೆ ಮಾಡುವುದು ಎಲ್ಲರ ಜವಾಬ್ದಾರಿ. ಈ ಸಂದರ್ಭದಲ್ಲಿ ತಮಗೂ ಯಾವುದೇ ರೀತಿ ತೊಂದರೆ ಆಗದಂತೆ ಮುನ್ನೆಚ್ಚರಿಕೆ ವಹಿಸುವುದು ಬಹಳ ಅಗತ್ಯ. ಕಟ್ಟಡಗಳಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಮೊದಲಿಗೆ ಅಲ್ಲಿರುವ ಬೆಂಕಿ ನಂದಿಸುವ ಸಿಲಿಂಡರ್ಗಳನ್ನು ಬಳಸಿಕೊಂಡು ಬೆಂಕಿ ಆರಿಸುವ ಕೆಲಸ ಮಾಡಬೇಕು. ಬೆಂಕಿ ನಂದಿಸುವ ಸಿಲಿಂಡರ್ಗಳಿಗೆ ವಿವಿಧ ಮಾದರಿಯ ಸಿಲಿಂಡರ್ಗಳು ಇವೆ. ಅವುಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳುವುದು ಅಗತ್ಯ ಎಂದರು. ಸಣ್ಣ ಮಟ್ಟದ ಅಗ್ನಿ ಅವಘಡಗಳಾದಾಗ ಸಿಲಿಂಡರ್ ಬಳಕೆ ಮಾಡಬೇಕು. ಆದರೆ ಅರಣ್ಯ ಪ್ರದೇಶ ಸೇರಿದಂತೆ ಇನ್ನಿತರ ದೊಡ್ಡ ಪ್ರಮಾಣದಲ್ಲಿ ಅಗ್ನಿ ಅವಘಡಗಳಾದಾಗ ತಕ್ಷಣ ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಬೇಕು. ತಾವಾಗಿಯೇ ಮುಂದೆ ಹೋಗಿ ಬೆಂಕಿ ನಂದಿಸಲು ಮುಂದಾಗಬಾರದು. ತುರ್ತು ಸಂಖ್ಯೆಗಳ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿದಿರಬೇಕು. ಇದೇ ವೇಳೆ ಹಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿ ನಡೆದ ಬೆಂಕಿ ನಂದಿಸುವ ಪ್ರಾತ್ಯಕ್ಷಿಕೆ ಹೇಗೆ ಸುರಕ್ಷತೆಯಿಂದ ಇರಬೇಕು ಎನ್ನುವುದರ ಬಗ್ಗೆ ನೋಡುಗರ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಶಸ್ತ್ರಚಿಕಿತ್ಸಕ ಹಾಗೂ ಮಲೇರಿಯಾ ನಿಯಂತ್ರಣ ಅಧಿಕಾರಿ ಡಾಕ್ಟರ್ ಎಚ್ ಎಸ್ ನಾಗಪ್ಪ, ಕೀಲು ಮತ್ತು ಮೂಳೆ ತಜ್ಞ doctor K Kiran, doctor Madhu, ಅಗ್ನಿಶಾಮಕ ದಳದ ಸಿಬ್ಬಂದಿಗಳಾದ ಮುರಳೀಧರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಇದೀಗ ಜಾಹೀರಾತು.
ದಿ ಕನ್ಸ್ ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom. The Kans exclusive gold and diamond ಶೋರೂಮ್ನ ವಿಶೇಷತೆಗಳು: ನಮ್ಮಲ್ಲಿ ಶುಭ ಸಮಾರಂಭಗಳಿಗೆ ಬೇಕಾಗುವ ಅಮೂಲ್ಯವಾದ ಮಾಂಗಲ್ಯ ಸರಗಳು, ಓಲೆಗಳು, ಬ್ರಾಸ್ಲೆಟ್ಗಳು ಮತ್ತು ಎಲ್ಲ ರೀತಿಯ ಆಭರಣಗಳು ಲಭ್ಯವಿದೆ. ಸಿಲ್ವರ್ ಆರ್ಟಿಕಲ್ಗಳು ಕೂಡ ಲಭ್ಯವಿದ್ದು, ಎಲ್ಲ ಆಭರಣಗಳ ಮೇಲೆ ವಿಶೇಷ ರಿಯಾಯಿತಿ ದೊರೆಯುತ್ತವೆ. The Kans exclusive gold and diamond showroom, Shubha square, B M road, Hassan. Phone number ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ಒಂಬತ್ತು ಒಂಬತ್ತು ಐದು ಆರು ಸೊನ್ನೆ ಮತ್ತು ಸೊನ್ನೆ ಎಂಟು ಒಂದು ಏಳು ಎರಡು ನಾಲ್ಕು ಐದು ಎರಡು ಐದು ಒಂಬತ್ತು ಸೊನ್ನೆ. ಚಿನ್ನಾಭರಣಗಳಿಗೆ ಮತ್ತೊಂದು ಹೆಸರು ದಿ ಕನ್ಸ್. ಹಾಸನದ ಆಭರಣ ಪ್ರಿಯರ ಅಚ್ಚುಮೆಚ್ಚಿನ exclusive gold and diamond showroom.
The ಕನ್ಸ್ ಗೋಲ್ಡನ್ ಡೈಮಂಡ್ಸ್ ಕಡೆಯಿಂದ ಮಾತಾಡ್ತಿರೋದು. ಡಿಸೆಂಬರ್ ಹತ್ತರಿಂದ ಮೂವತ್ತೊಂದರವರೆಗೆ ಇಯರಿಂಗ್ ಆಫರ್ ನಡೀತಾ ಇದೆ. ಒಂದು ಗ್ರಾಮ್ ಚಿನ್ನ ತೆಗೆದುಕೊಂಡರೆ ಎರಡು ಗ್ರಾಮ್ ಚಿನ್ನ ಎರಡು ಗ್ರಾಮ್ ಬೆಳ್ಳಿ ಉಚಿತವಾಗಿ ಸಿಗುತ್ತದೆ. ಹತ್ತು ಗ್ರಾಮ್ ಚಿನ್ನ ತೆಗೆದುಕೊಂಡರೆ ಇಪ್ಪತ್ತು ಗ್ರಾಮ್ ಬೆಳ್ಳಿ ಉಚಿತವಾಗಿ ಸಿಗುತ್ತದೆ.
ಹಾಗೆ ಸಿಲ್ವರ್ ಕಾಲ್ ಚೈನ್ ಮತ್ತು ಕಾಲುಂಗುರದ ಮೇಲೆ ವೇಸ್ಟೇಜ್ ಮೇಕಿಂಗ್ ಇರುವುದಿಲ್ಲ. ಇದರ ಜೊತೆ ಲಕ್ಕಿ ಡ್ರಾ ಆಫರ್ ಕೂಡ ಇದೆ. ಆಕ್ಟಿವಾ ಸ್ಕೂಟರ್ ವಿನ್ ಆಗಬಹುದು. ನೀವು ಎಷ್ಟು ಗ್ರಾಮ್ ಚಿನ್ನ ತೆಗೆದುಕೊಳ್ಳುತ್ತೀರೋ ಅಷ್ಟು ಕೂಪನ್ ನಿಮಗೆ ಸಿಗುತ್ತದೆ. ಒಂದು ಗ್ರಾಮ್ ತೆಗೆದುಕೊಂಡರೆ ಒಂದು ಗ್ರಾಮ್ ಕೂಪನ್ ಸಿಗುತ್ತದೆ. ಐದು ಐದು ಗ್ರಾಮ್ ತೆಗೆದುಕೊಂಡರೆ ಐದು ಕೂಪನ್ ಲಕ್ಕಿ ಲಕ್ಕಿ ಕೂಪನ್ಸ್ ನಿಮಗೆ ಸಿಗುತ್ತದೆ. ಇಪ್ಪತ್ತು ಗ್ರಾಮ್ ತೆಗೆದುಕೊಂಡರೆ ಇಪ್ಪತ್ತು ಲಕ್ಕಿ ಕೂಪನ್ಸ್ ನಿಮಗೆ ಸಿಗುತ್ತದೆ. ಬೇಗ ಬೇಗ ಬಂದು ಅವಕಾಶಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಕನಸಿಗೆ ವಿಸಿಟ್ ಮಾಡಿ. Thank you.
Varun Group of Company, Hotel Varun Mansion, Bengaluru Mangaluru highway, Bonahalli circle, Hassan. ಹೊಸ ವರ್ಷಾಚರಣೆಯ ಸಂಭ್ರಮಕ್ಕೆ ಎಲ್ಲಿ ಹೋಗಬೇಕಂತ ಚಿಂತೆಯಲ್ಲಿದ್ದೀರಾ? ಹಾಗಿದ್ದರೆ ನಿಮಗೊಂದು ಸದಾವಕಾಶ. ಹೋಟೆಲ್ ವರುಣ್ ಮ್ಯಾನ್ಷನ್ ನಲ್ಲಿ ನ್ಯೂ ಇಯರ್ ಪಾರ್ಟಿ ಎರಡ್ ಸಾವಿರದ ಇಪ್ಪತ್ತೈದನ್ನ ಸೆಲೆಬ್ರೇಟ್ ಮಾಡಲಾಗ್ತಿದೆ. ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಏಳು ಮೂವತ್ತರಿಂದ ಹೋಟೆಲ್ ವರುಣ್ ಮ್ಯಾನ್ಷನ್ನ ಆವರಣದಲ್ಲಿ fireworks, dance floor, fun activities, lucky draw, live counters, cake cutting, unlimited veg ಮತ್ತು ನಾನ್ ವೆಜ್ ಬಫೆಟ್ ನಿಮಗಾಗಿ ಕಾಯ್ತಾ ಇದೆ. ಕಪಲ್ಗೆ ಮೂರು ಸಾವಿರ ರೂಪಾಯಿಗಳು ಮಾತ್ರ. ಇಂದೇ ಸಂಪರ್ಕಿಸಿ ಒಂಬತ್ತು ಮೂರು ಆರು ನಾಲ್ಕು ಸೊನ್ನೆ ಒಂದು ಒಂದು ಏಳು ನಾಲ್ಕು ಏಳು, ಒಂಬತ್ತು ಮೂರು ಆರು ನಾಲ್ಕು ಸೊನ್ನೆ ಒಂದು ಒಂದು ಏಳು ಮೂರು ಏಳು, ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂಬತ್ತು ಸೊನ್ನೆ ಎಂಟು ಒಂಬತ್ತು ಒಂಬತ್ತು ಏಳು. Hotel Varun Mansion, Bengaluru Mangaluru highway, Bonahalli circle, Hassan.
ನನ್ನ ಬಾಲ್ಯ ಅಮೂಲ್ಯ ನೆನಪುಗಳಿಂದ ತುಂಬಿತ್ತು. ಸಮಯದ ಸವಾಲನ್ನು ಎದುರಿಸಿ ನಿಂತ ಪರಂಪರೆ. ಆಹಾ, ಶೈನಿಂಗ್, ಆದ್ರೆ ಏನೋ ಮಿಸ್ಸಿಂಗ್. ಶತಮಾನದ ವಾರಸುದಾರಿಕೆಯ ಹೊಸ ಮುಖ ಭೀಮಾ, ಬದಲಾವಣೆ ಹೊಳೆಯುತ್ತಿದೆ.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ ಹದಿನಾರು ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಿಂದ ಕಾರ್ಯಾರಂಭ ಮಾಡಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ನೂತನ ಶಾಲೆಯು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಚಿನ್ನದ ಮೇಲಿನ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿದ್ಯಾ? No worries, white gold dot ಮನಿಗೆ ಭೇಟಿ ಮಾಡಿ ನಿಮ್ಮ ಸಾಲವನ್ನ ತೀರಿಸ್ಕೊಳ್ಳಿ.
ಮೊದಲನೇ ಸಲ ಅವಳನ್ನ ಎತ್ಕೊಂಡಾಗ ಶ್ರೀಮಂತನಂತೆ ಭಾಸವಾಯಿತು. ಇಂಥ ಸಂದರ್ಭಕ್ಕೆ ಬೆಲೆ ಇದೆಯಾ? ನನ್ನ ಹತ್ರ ಅವಳಿಗೆ ಕೊಡಕ್ಕೆ ಏನೂ ಇಲ್ದಿದ್ರು.
ಅವಳಿಚ್ಛೆಯಂತೆ ಚಿಕ್ಕದಾಗಿ ಲಗ್ನ ಮಾಡಿಸ್ಕೊಟ್ಟೆ. ಆಗ ಸ್ವಲ್ಪ ಚಿನ್ನ ಮಾರಬೇಕಾಗಿ ಬಂತು. ವೈಟ್ ಗೋಲ್ಡ್ನೊಂದಿಗೆ ಗೌರವ ಇದೆ, ಅದೇ ಮುಖ್ಯ ತಾನೇ.
ನೀವು ಕೂಡ ಒಂದ್ಸಲ ವೈಟ್ ಗೋಲ್ಡ್ ಡಾಟ್ ಮನಿನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
S P mobile Hassan Slatter's hall ಬಳಿ ಇರುವ ಎಸ್ಪಿ ಮೊಬೈಲ್ಸ್ ತಮ್ಮ ಫಸ್ಟ್ ಆನಿವರ್ಸರಿ, ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ ಪ್ರಯುಕ್ತ ಮೆಗಾ ಬಂಪರ್ ಆಫರ್ಸ್ ಕೊಡ್ತಾ ಇದೆ. ಯಾವುದೇ ಸ್ಮಾರ್ಟ್ ಫೋನ್ ಕೊಂಡಲ್ಲಿ ಮೂರು ಸಾವಿರ ರು ಮೌಲ್ಯದ ಉಡುಗೊರೆಯನ್ನ ಪಡೆಯಿರಿ. ಹತ್ತು ಸಾವಿರಕ್ಕೂ ಮೇಲ್ಪಟ್ಟ ಸ್ಮಾರ್ಟ್ ಫೋನ್ ಖರೀದಿಗೆ ಆಕ್ಸೆಸರೀಸ್ ಮೇಲೆ ಸೆವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗ್ತಾ ಇದೆ. ನಿಮ್ಮ ಹಳೆಯ ಸ್ಮಾರ್ಟ್ ಫೋನ್ ಕೊಟ್ಟು ಎಕ್ಸ್ಚೇಂಜ್ ನಲ್ಲಿ ಹೊಸ ಸ್ಮಾರ್ಟ್ ಫೋನ್ ಸಹ ಪಡಿಬಹುದು. ಕಡಿಮೆ ಬಡ್ಡಿ ದರದಲ್ಲಿ ಆಕರ್ಷಕ ಲೋನ್ ಮೇಳ. ಸಿಬಿಲ್ ಸ್ಕೋರ್ ಇಲ್ಲದೆ ಇದ್ರೂ ಸಹ ಕಡಿಮೆ ಬಡ್ಡಿ ದರದಲ್ಲಿ ಸ್ಮಾರ್ಟ್ ಫೋನ್ ಖರೀದಿಸಬಹುದು. ಈ ಬಂಪರ್ ಆಫರ್ಸ್ ಡಿಸೆಂಬರ್ ಹದಿನೆಂಟರಿಂದ ಡಿಸೆಂಬರ್ ಮೂವತ್ತೊಂದರವರೆಗೆ ಮಾತ್ರ. ಬನ್ನಿ, ಖರೀದಿಸಿ, ಈ ನ್ಯೂ ಇಯರ್ ಅನ್ನ ಆನಂದವಾಗಿ ಆಚರಿಸಿ. ಎಸ್ಪಿ ಮೊಬೈಲ್ಸ್, ಸ್ಥಳ ಗಂಧದ ಕೋಟೆ ಎದುರು, ಆರ್ಸಿ ರಸ್ತೆ, Hassan. Contact nine zero three five nine three seven eight five four, eight one nine seven two six five two five two ಮತ್ತು eight zero seven three seven four three six five two.
Gomati Kalyana Mantapa ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲ್ ಅನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಕ್ರೀಡೆಯು ಮನುಷ್ಯನ ಬದುಕಿನ ಅವಿಭಾಜ್ಯ ಅಂಗವೆನಿಸಿದ್ದು, ಆರೋಗ್ಯವನ್ನು ಉತ್ತಮಗೊಳಿಸುವುದರ ಜೊತೆಗೆ ನೂರಾರು ಕಾಲ ಸಮೃದ್ಧ ಬದುಕನ್ನು ನಡೆಸಲು ಸಹಾಯ ಮಾಡುವ ಸಾಧನವಾಗಿದೆ ಎಂದು ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಎಬಿ ಸುರೇಂದ್ರ ಕುಮಾರ್ ಅವರು ಕರೆ ನೀಡಿದರು.
ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆಯ ಗುರುಕುಲ ಕ್ರೀಡೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಬ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂದಿನ ಕಾಲಘಟ್ಟದಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಅರವತ್ತು ವರ್ಷದ ತುಂಬಿದ ವಯೋಮಾನದವರು ಮುಂಜಾನೆಯ ವಾಕಿಂಗ್ಗೆ ಬರುತ್ತಿರುವುದು ಹೆಚ್ಚಾಗಿದ್ದು, ಪ್ರತಿಯೊಬ್ಬರಿಗೂ ಮಧುಮೇಹ, ರಕ್ತದ ಒತ್ತಡದಂತಹ ಕಾಯಿಲೆಗಳಿಂದ ಬಳಲುವವರಾಗಿರುತ್ತಾರೆ. ಯುವಜನತೆ ಮತ್ತು ಮಕ್ಕಳು ಮೊಬೈಲ್, ಟಿವಿಯಂತಹ ಯಂತ್ರೋಪಕರಣಗಳ ಗೀಳಿಗೆ ಬಿದ್ದು ಸ್ವಾಭಾವಿಕ ಬದುಕಿಗೆ ತಮ್ಮನ್ನು ತೊಡಗಿಸಿಕೊಂಡ ಪರಿಣಾಮ ಕೇವಲ ಮೂವತ್ತು ನಲವತ್ತು ವಯೋಮಾನಕ್ಕೆ ಮುಂಚೆಯೇ ಹೃದಯಾಘಾತ, ರಕ್ತದ ಒತ್ತಡ ಮುಂತಾದ ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ. ಇಂತಹ ಯುವಜನತೆಯನ್ನು ಮತ್ತೊಮ್ಮೆ ಆಟದ ಬಯಲಿಗೆ ಕರೆತರಬೇಕೆಂದರೆ ಮುಖ್ಯವಾಗಿ ಶಿಕ್ಷಣ ಸಂಸ್ಥೆಗಳು ಇಂತಹ ಕ್ರೀಡಾಕೂಟಗಳನ್ನು ಆಯೋಜಿಸುವುದರ ಮೂಲಕ ಕ್ರೀಡೆಯು ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಭದ್ರ ಬುನಾದಿಯನ್ನು ಹಾಕಿಕೊಡಲು ಸಹಾಯ ಮಾಡುತ್ತದೆ. ಮನುಷ್ಯ ಮನುಷ್ಯರ ನಡುವೆ ಸಂಬಂಧವನ್ನು ಸೌಹಾರ್ದಯುತವಾಗಿ ಬೆಳೆಸಿ ಗಟ್ಟಿಗೊಳಿಸುತ್ತದೆ ಎಂಬುದನ್ನು ಮನನ ಮಾಡಿಕೊಡಬೇಕೆಂದು ನೆರೆದ ಪೋಷಕರಿಗೆ ಕಿವಿಮಾತು ಹೇಳಿದರು.
ಒಂದು ಶಾಲೆ ಅಂದರೆ ಬರೀ ಪಾಠನೇ ಆಗಲ್ಲ, ಜೊತೆಗೆ ಕ್ರೀಡೆನೂ ಬೇಕಾಗ್ತಾ ಹೋಗ್ತದೆ. ಯಾಕೆಂದರೆ ಈಗಾಗಲೇ ಶಶಾಂಕ್ ಒಂದು ಮಾತನ್ನ ಹೇಳಿದರು, ಮಕ್ಕಳುಗಳಿಗೆ ಈ ಟೆಂತ್ ಆದಮೇಲೆ ಪಿ ಯು ಸಿನಲ್ಲಿ ನಾವು ಸ್ಟೇಟ್ ಲೆವೆಲ್ ಸ್ಪೋರ್ಟ್ಸ್ನ ನಡೆಸ್ತಾ ಹೋಗ್ತೀವಿ. ಆ ಸ್ಪೋರ್ಟ್ಸ್ನಲ್ಲಿ ಗೆದ್ದವರು ಡಿಸ್ಟಿಕ್ ಲೆವೆಲಿಂದ ಸ್ಟೇಟ್ ಲೆವೆಲು, ಸ್ಟೇಟ್ ಲೆವೆಲಿಂದ ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಹೋಗ್ತಾ ಹೋಗ್ತಾರೆ. ಈ ಸ್ಟೇಟ್ ಲೆವೆಲ್ ಗೆದ್ದು ನ್ಯಾಷನಲ್ ಲೆವೆಲ್ಗೆ ಹೋದಾಗ ಈ ನ್ಯಾಷನಲಲ್ಲಿ ಯಾರು ಗೆಲ್ತಾರೆ ಪಿ ಯು ಸಿನಲ್ಲಿ ಅಂದರೆ ಹದಿನೇಳು ಹದಿನೆಂಟು ವಯಸ್ಸು ಗೆಲ್ತಾ ಹೋಗ್ತಾರಲ್ಲ, ಅವರಿಗೆ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ವಿಭಾಗದಲ್ಲಿ ಒಂದು ಫ್ರೀ ಸೀಟ್ ಇರ್ತಾ ಹೋಗ್ತದೆ. ನಿಮಗೆ ಗೊತ್ತಾಗಲ್ಲ ಅದು. ನೀವು ಅಂದ್ಕೊಳ್ತೀರಾ ಯಾಕೆ ಮಕ್ಕಳಿಗೆ ಸ್ಪೋರ್ಟ್ಸ್ ಕೊಡು ಕಳಿಸ್ಬೇಕು, ಸುಮ್ಮನೆ ಟೈಮ್ನ ವೇಸ್ಟ್ ಮಾಡ್ತಾರೆ, ನಮ್ಮ ಮಗ ರ್ಯಾಂಕ್ ಬರಬೇಕು ಅಂತ ಹೇಳಿ. ತಪ್ಪು ಕಲ್ಪನೆ ನಿಮ್ಮಲ್ಲಿ. ರ್ಯಾಂಕ್ ಬಂದೋನ್ಕಿಂತನೂ ಮೊದಲನೇ ಸೀಟ್ ಅಲಾಟ್ ಆಗದೆ ಸ್ಪೋರ್ಟ್ಸ್ ಕೋಟಾದಲ್ಲಿ. ಯಾರು ಸ್ಪೋರ್ಟ್ಸಲ್ಲಿ ಗೆದ್ದಿರ್ತಾನಲ್ಲ ಅವನಿಗೆ ಫಸ್ಟ್ ಸೀಟ್ನ ಅಲಾಟ್ ಮಾಡ್ತಾ ಹೋಗ್ತಾರೆ. ಇದು ನಿಮ್ಮ ಗಮನದಲ್ಲಿರಲಿ. ಏಕೆಂದರೆ ಮಕ್ಕಳುಗಳಿಗೆ ಪಾಠದ ಜೊತೆಗೆ ಆಟನೂ ಅಷ್ಟೇ ಮುಖ್ಯವಾಗ್ತಾ ಹೋಗ್ತದೆ. ಈಗಾಗಲೇ ನಾವು ಸ್ಟೇಡಿಯಂನಲ್ಲಿ ನಾವು ನೋಡ್ತಾ ಇರ್ತೀವಿ, ಬೆಳಗ್ಗೆ ಐದು ಗಂಟೆಗೆ ವಾಕ್ ಶುರುವಾದರೆ ಬೆಳಗ್ಗೆ ಹತ್ತು ಗಂಟೆವರೆಗೂ ವಾಕ್ ಮಾಡ್ತಾರೆ, ಮತ್ತು ಸಂಜೆ ನಾಲ್ಕು ಗಂಟೆ ಶುರುವಾದರೆ ರಾತ್ರಿ ಎಂಟು ಗಂಟೆವರೆಗೂ ವಾಕ್ ಮಾಡ್ತಾರೆ. ಅಲ್ಲಿ ವಾಕ್ ಮಾಡೋರು ಯಾರು ಹುಡುಗ ಮತ್ತು ಚಿಕ್ಕ ಮಕ್ಳುಗಳಲ್ಲ, ಎಲ್ಲ ಐವತ್ತು ಅರುವತ್ತು ಎಪ್ಪತ್ತಾಗಿರೋ ಅಂಥವ್ರು. ಯಾಕೆಂದರೆ ಅವರೆಲ್ಲರಿಗೂ ಒಂದು ರೋಗ ಇರ್ತಾ ಹೋಗ್ತದೆ, ಇಲ್ಲ ಬಿ ಪಿ, ಇಲ್ಲ ಶುಗರು, ಇನ್ಯಾವುದೋ ಒಂದು ರೋಗ ಇರ್ತಾ ಹೋಗ್ತದೆ. ಹಾಗಾಗಿ ಯಾವ ಮಗು ಆಟದಲ್ಲಿ ಸದೃಢವಾಗಿರ್ತಾ ಹೋಗ್ತದೆ ಆ ಮಗುನ ಆರೋಗ್ಯನೂ ಹಾಗೆ ಇರ್ತಾ ಹೋಗ್ತದೆ. ಅದಕ್ಕೆ ಕನ್ನಡದಲ್ಲಿ ಒಂದು ಗಾದೆ ಹೇಳ್ತಾರೆ, ಆರೋಗ್ಯವೇ ಭಾಗ್ಯ ಅಂತ ಹೇಳಿ ಅಂತ ಹೇಳಿ. ಅದಕ್ಕೆ ನಮ್ಮ ಪೋಷಕರಲ್ಲಿ ಒಂದು ವಿನಂತಿ ಏನಂದ್ರೆ, ನಾನು ಈ ಶಾಲೆಯ ಸಮಯವನ್ನು ನಾವು ಬದಲಾವಣೆ ಮಾಡ್ಕೊಂಡಿದ್ದೀವಿ. ಏಕೆಂದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮೂರುವರೆ ತನಕ ನಡೆಸ್ತಾ ಹೋಗ್ತೀವಿ. ಒಂದೇ ಒಂದು ಕಾರಣ, ಮಕ್ಕಳು ನಾಲ್ಕು ಗಂಟೆ ನಾಲ್ಕೂವರೆಗೆ ಮನೆಗೆ ಹೋಗಿ ನಾಲ್ಕೂವರೆಯಿಂದ ಐದೂವರೆಯಿಂದ ಐದೂವರೆ ಸಮಯದವರೆಗೆ ಅಥವಾ ಆರು ಗಂಟೆವರೆಗೂ ಸ್ಟೇಡಿಯಂನಲ್ಲಿ ಇರುವಂತಹ ಯಾವ್ದಾರ ಒಂದು ಗೇಮ್ಸಲ್ಲಿ ಇನ್ವಾಲ್ವ್ ಆಗಲಿ ಅನ್ನೋದು. ಯಾಕೆಂದರೆ ಯಾರು ಕ್ರೀಡೆ ಆಡ್ತಾರೆ ಎಲ್ಲ ಚಾಂಪಿಯನ್ ಆಗಕ್ಕಾಗಲ್ಲ. ನಾವು ನಿನ್ನೆ ತಾನೇ ನೋಡ್ತಾ ಇದ್ದು, ನಮ್ಮ ಭಾರತಕ್ಕೆ ದೇಶಕ್ಕೆ ಒಂದು ಹೆಮ್ಮೆಯ ವಿಷಯ ಏನಂದ್ರೆ, ಹದಿನೆಂಟು ವರ್ಷದ ಒಬ್ಬ ಯುವಕ ವರ್ಲ್ಡ್ ಚಾಂಪಿಯನ್ ಆಗ್ತಾ ಹೋಗ್ತಾನೆ ಚೆಸ್ಸಲ್ಲಿ. ಅವನಿಗೆ ನೋಡಿ, ಅವನು ಚಿಕ್ಕ ವಿದ್ಯಾರ್ಥಿ ಆಗಿದ್ದಾಗಲೇ ಕನಸು ಕಾಣ್ತಾ ಇದ್ದಂತೆ ನಾನು ಚೆಸ್ ಚಾಂಪಿಯನ್ ಆಗಬೇಕು ಅಂತ ಹೇಳಿ. ಒಂದು ಹೆಮ್ಮೆಯ ವಿಷಯ. ಆ ಹುಡುಗನಿಗೆ, ಆ ಗುಕೇಶ್ ಎನ್ನುವ ಹುಡುಗನಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದವನ್ನು ಅರ್ಪಿಸ್ತಾ ಹೋಗೋಣ.
ಶಶಾಂಕ್ ಅವರು ಕ್ರೀಡೆಯಿಂದ ಮಾನಸಿಕ ದೈಹಿಕ ಆರೋಗ್ಯದ ಜೊತೆಗೆ ಸರ್ಕಾರಿ ಹುದ್ದೆಗಳನ್ನು ಸಹ ಪಡೆದುಕೊಂಡು ಬದುಕನ್ನು ಹಸನುಗೊಳಿಸಿಕೊಳ್ಳಬಹುದೆಂದು ನುಡಿದರು. ನೂರಾರು ಪೋಷಕರು ತಮ್ಮ ಬಾಲ್ಯದ ನೆನಪುಗಳೊಂದಿಗೆ ಶಾಲೆಯು ಆಯೋಜಿಸಿದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಕೊರಳಿಗೆ ಧರಿಸಿ ಸಂಭ್ರಮ ಪಟ್ಟರು. ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲ ಸಿಬ್ಬಂದಿಗಳು ಇದ್ದರು. ವೈದ್ಯಕೀಯ ಸೇವೆಗೆಂದು ಎಸ್ಟಿಎಂ ಕಾಲೇಜು ವೈದ್ಯರು ಸಹ ಹಾಜರಿದ್ದರು.
ಹಾಗೂ ನಮ್ಮ ಪೇರೆಂಟ್ಸ್ಗಳಿಗೆಲ್ಲ ಹೇಳೋದು ಇಷ್ಟೇ, ಸ್ಪೋರ್ಟ್ಸಿಂದ ಲೈಫ್ ಕಟ್ಕೊಳ್ಳೋಕ್ಕೆ ತುಂಬ ಚಾನ್ಸಸ್ ಸಿಗತ್ತೆ. ಹಾಗೂ ಆ ಚಾನ್ಸಸ್ ಆರ್ ಆಪರ್ಚುನಿಟೀಸ್ನ ಯೂಸ್ ಮಾಡ್ಕೊಳ್ಳಿ ಸ್ವಲ್ಪ. ಹಾಗೂ ಮಕ್ಕಳುಗಳಿಗೆ ತುಂಬ ಆಸಕ್ತಿ ಇರುತ್ತೆ ಸ್ಪೋರ್ಟ್ಸಿಂದ, ಅದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಿ. ನೀವು ಹಾಗೆ ಮೆಡಿಕಲ್ ಅಥವಾ ಇಂಜಿನಿಯರಿಂಗ್ ಸೀಟ್ಗೆ ಎಷ್ಟು ನೀವು ಲಕ್ಷ ಲಕ್ಷ ಕೊಟ್ಟು ಫೀಸ್ ಕಟ್ಟಿ ಓದ್ಸೋಕೆ ನೀವು ರೆಡಿ ಇರ್ತೀರೋ, ಹಾಗೆ ಸ್ಪೋರ್ಟ್ಸಿಂದ ಒಂದು ಫ್ರೀ ಅದು, ಅದಕ್ಕಾಗಿ ಯಾರು ದುಡ್ಡು ಇಸ್ಕೊಡಲ್ಲ, ಏನ್ ಏನೂ ಇಲ್ಲ. ಸೊ ಸ್ಪೋರ್ಟ್ಸ್ಗೋಸ್ಕರ ಸ್ವಲ್ಪ ಟೈಮ್ ಕೊಡಿ ಮಕ್ಕಳಿಗೆ. ಹಾಗೂ ಎಜುಕೇಷನ್ಗೆ ಎಷ್ಟು ಸಪೋರ್ಟ್ ಮತ್ತು ಎಷ್ಟು ಟೈಮ್ ಕೊಡ್ತಾರೋ ಸೇಮ್ ಆ್ಯಸ್ ವೆಲ್ ಆ್ಯಸ್ ಸ್ಪೋರ್ಟ್ಸ್ಗೋಸ್ಕರ ಅಷ್ಟೇ ಟೈಮ್ ಕೊಡಬೇಕಾಗತ್ತೆ ನೀವು. ಹಾಗೂ ಈ ಒಂದೆರಡು ಮಾತುಗಳನ್ನ ಹೇಳಿ ನನ್ನ ಸ್ಪೀಚ್ನ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. Thank you. Stay fit. Jai Hind.
ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ ಸಂಸ್ಥೆ ಹೆಚ್ಚು ಹೆಚ್ಚು ಪ್ರಾರಂಭವಾದರೆ ಪ್ರತಿಯೊಂದು ಮಗುವಿಗೂ ಶೈಕ್ಷಣಿಕ ಗುಣಮಟ್ಟ ಸುಧಾರಣೆಗೊಂಡು ದೇಶದ ಅಭಿವೃದ್ಧಿಗೆ ಸಹಾಯಕಾರಿಯಾಗುತ್ತದೆ ಎಂದು ದೊಡ್ಡಮಗ್ಗೆ ಕೃಷ್ಣೇಗೌಡ ತಿಳಿಸಿದರು. ವಿ ದೊಡ್ಡಮಗ್ಗೆ ಗ್ರಾಮ ಪಂಚಾಯಿತಿ ಆವರಣದ ಅಮರ್ ವಿದ್ಯಾಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಾಥಮಿಕ ಹಂತದ ಮಕ್ಕಳಿಗೆ ವಿಜ್ಞಾನ ವಿಷಯದ ಬಗ್ಗೆ ಆಸಕ್ತಿ ಮೂಡಿಸುವ ಕಾರ್ಯಕ್ಕೆ ವಿದ್ಯಾಸಂಸ್ಥೆ ಮುಂದಾಗಿರುವುದು ಶ್ಲಾಘನೀಯವಾಗಿದ್ದು, ಶಾಲೆಯ ಪ್ರತಿಯೊಂದು ಮಗುವು ವಿಜ್ಞಾನ ವಿಷಯದ ಬಗ್ಗೆ ಮಾದರಿಯನ್ನು ತಯಾರಿಸಿ ಅದರ ಚಲನವಲನಗಳ ಬಗ್ಗೆ ಸವಿವರವಾಗಿ ಪಠಿಸಿ ಪರಿಣಿತಿ ಹೊಂದಿರುವುದು ವಿಶೇಷವಾಗಿದೆ. ಗ್ರಾಮೀಣ ಭಾಗದಲ್ಲಿ ಉತ್ತಮ ಶಿಕ್ಷಣ ಸಂಸ್ಥೆ ಸ್ಥಾಪನೆಗೊಂಡು ಗ್ರಾಮೀಣ ಮಕ್ಕಳಿಗೆ ಶಿಕ್ಷಣ ಒದಗಿಸಿದರೆ ಭಾರತ ದೇಶ ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಗತಿ ಹೊಂದಿ ಅಭಿವೃದ್ಧಿ ಹೊಂದುತ್ತದೆ ಎಂದು ತಿಳಿಸಿದರು.
ಒಂದು ವಿಜ್ಞಾನ ಡೇ ಅಂತ ಹೇಳ್ಬಿಟ್ಟು ನಮ್ಮ ಅಮರ್ ಕರ್ನಾಟಕನವರು ಒಂದು ವೀಕ್ಷಣೆ ಮಾಡಿದ್ರು. ಆದರೆ ಪ್ರತಿಯೊಂದು ಮಾಡಲ್ಲು ಇಲ್ಲಿಟ್ಟಿದ್ದಾರೆ. ಅಂದರೆ ಇಲ್ಲಿ L K G U K G ಮಕ್ಕಳಿಗೆಲ್ಲ ಆ ಇಂಗ್ಲೀಷಲ್ಲಿ ಮಾತಾಡೋದು, ಆ ಟೈಮಿಗೆ ಏನು ಹೇಳಬೇಕು ಅನ್ನೋದನ್ನ ಎಲ್ಲ ಒಂದು ಇದನ್ನ ಮಾಡಿದ್ದಾರೆ. ಅದರಿಂದ ಇದು ಇದೇ ಥರ ಮುಂದೆ ಹೋದರೆ ಇನ್ನೂ ಭಾರಿ ಹೆಚ್ಚಿನ ಒಂದು ಒಂದು ಪೇರೆಂಟ್ಸ್ಗಳು ಸೇರಿಸೋಂಥ ಒಂದು ಅವಶ್ಯಕತೆ ಇರ್ತದೆ. ಇಂಥ ಸ್ಕೂಲ್ಗಳು ಈ ತಾಲೂಕಲ್ಲಿ ಹೆಚ್ಚಿಗೆ ಬೆಳಿಬೇಕಾಗುತ್ತೆ. ಎಲ್ಲ ಕಡೆನೂ ಇಂಥ ಒಂದು ಸ್ಕೂಲ್ಗಳು ಬೆಳೆದ್ರೆ ನಮ್ಮ ಮಕ್ಕಳುಗಳಿಗೆ ಒಳ್ಳೆ ಎಜುಕೇಷನ್ ಸಿಗುತ್ತೆ. ಅದರಿಂದ ಮುಂದಿನ ದಿನಗಳಲ್ಲಿ ಒಳ್ಳೆ ಒಂದು ಅಮರ್ ಕಾನ್ವೆಂಟ್ ಅಂತ ಇದ್ದದ್ದು ಮೊದಲು ಮೊದಲು ಅಮರ್ ಕಾನ್ವೆಂಟ್ ಅಂತ ಹೇಳ್ಬಿಟ್ಟು ನಮ್ಮ ಕುಮಾರ್ ಅವರು ಮಾಡ್ತಾ ಇದ್ರು ಫಸ್ಟು. ಅದು ಯಾಕೋ ಸರಿ ಆಗದಿರೋದಕ್ಕೆ ಇವರು ನಮ್ಮ ಇವ್ರಿಗೆ ವಹಿಸಿದ್ದಾರೆ. ಈಗ ವಹಿಸ್ಬಿಟ್ಟು ಈಗ ಭಾರಿ ಚೆನ್ನಾಗಿ ನಮ್ಮ ಪೇರೆಂಟ್ಸ್ಗಳು ಮತ್ತು ಇವರೆಲ್ಲ ಇಲ್ಲಿಗೆ ಮಕ್ಕಳು ಕಟ್ಟಿದ್ದಾರೆ. ಅದೇ ಥರ ಟೀಚರ್ಸು ಸಹ ಇಲ್ಲಿ ಹೆಚ್ಚಿನ ಶ್ರಮವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಇದು ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಕಾರ್ಯಕ್ರಮದಲ್ಲಿ ದೊಡ್ಡಮಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶೋಕ್, ಬ್ಯಾಂಕ್ ವ್ಯವಸ್ಥಾಪಕಿ ಅಂಜಲಿ, ಡಾಕ್ಟರ್ ನಮ್ರತಾ ಶ್ರೀನಾಥ್, ಸುನಿಲ್ ರಂಗೇಗೌಡ, ತಾಜ್ ಜೆಹಾರ್ ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸಿಟಿ ರವಿ ಅಶ್ಲೀಲ ಪದ ಬಳಕೆ ಖಂಡಿಸಿ ಮಹಿಳಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ. ಸಿಟಿ ರವಿ ಬಂಧನ ಖಂಡಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಬಿಜೆಪಿ ಪ್ರತಿಭಟನೆ. ಮತ್ತು ಕೇಂದ್ರ ಸಚಿವ ಸಂಪುಟದಿಂದ ಅಮಿತ್ ಶಾ ವಜಾಕ್ಕೆ ಆಗ್ರಹಿಸಿ ದಲಿತ ಜನಪರ ಚಳುವಳಿಗಳ ಒಕ್ಕೂಟದಿಂದ ಪ್ರತಿಭಟನೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.